ಎಲ್ಲರಿಗೂ ನಮಸ್ಕಾರ ರೀ. ತರಕಾರಿ ಬಳಸಿ ಶಾವಿಗೆ ಉಪ್ಪಿಟ್ಟು ಮಾಡೋದು ಹೆಂಗೆ ನೋಡೋಣ ಬರ್ರಿ. ಎಲ್ಲ ನಾನು ಹೆಚ್ಚಿಟ್ಕೊಂಡಿದ್ದೀನಿ ರೀ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಹಾಕೊಂಬಿಟ್ಟು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ ರೀ. ಹಾಕೊಂಬಿಟ್ಟು ಇವಾಗ ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕೊಂಬಿಡೋಣ ರೀ. ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟ್ ಹೆಚ್ಕೊಂಡಿರೋದು, ಒಂದು ಟೊಮೊಟೊ ಹೆಚ್ಕೊಂಡಿದ್ದೀನಿ ರೀ ಹುಳಿಗೆ. ಹಾಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರ್ತೈತೆ ರೀ. ನೆನೆಸಿಟ್ಟ ಕಡಲೆಕಾಳು, ಹುಳಿಗಡಲೆ ಅಂತಾರಲ್ಲ ರೀ, ಅದು ನೆನೆಸಿಟ್ಕೊಂಡಿದ್ದೆ ನೈಟೇ, ಅದನ್ನ ಹಾಕ್ಕೊಂಡಿದ್ದೀನಿ ರೀ. ಒಂದು ಬಾಯ್ಲ್ನಷ್ಟು ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಹಾಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಡ್ ಮಾಡ್ಕೋಬೇಕ್ರಿ. ಇವಾಗ ಅದ್ಮೇಲೆ ಒಂದು ಪಾತ್ರೆ ಮುಚ್ಚಿಬಿಟ್ಟು ಹೆಂಗಾಗಿದೆ ಅಂತ ನೋಡ್ಬೇಕು ರೀ. ಆಮೇಲೆ ಒಂದು ಎರಡು ಎರಡು ಗ್ಲಾಸಷ್ಟು ನೀರು ಹಾಕೊಂಬಿಡೋಣ ರೀ. ಹಾಕೊಂಬಿಟ್ಟು ಬೇಯಕ್ಕೆ ಬಿಡೋಣ ರೀ. ನೋಡಿರಿ, ಹಿಂಗೆ ಬೆಂದ ನಂತರ ಒಂದು ನಿಂಬೆಹಣ್ಣು ಹೆಚ್ಕೊಂಡಿದ್ದೀನಿ ರೀ. ಒಂದು ನಿಂಬೆಹಣ್ಣು ಹೆಚ್ಕೊಂಡು ಇವಾಗ ಮನೇಲಿ ಮಾಡಿರೋಂಥ ಶಾವಿಗೆ ರೀ ಇದು. ಶಾವಿಗೆ ಎಲ್ಲ ಹಾಕ್ಬಿಟ್ಟು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಎಲ್ಲ ಈ ಥರ ಶಾವಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ ಇದು. ನೋಡಿರಿ, ಈ ಥರ ಬೆಂದಿದೆ ನೋಡಿರಿ, ಶಾವಿಗೆ ಈ ಥರ ಬಂದಿದೆ. ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿದೆ ರೀ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ. ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಒಳಗೆ ತಿಳಿಸ್ರಿ. Thank you ರೀ.